ನಮಸ್ತೆ Aravind A B C news ಅವರೇ. ಈ ದಿವಸ ಕ್ಯಾಸಿನಕೆರೆ ಗ್ರಾಮ ಪಂಚಾಯತಿ ಆವರಣದಲ್ಲಿ ನಾವು ಸರ್ವೆ ನಂಬರ್ ಎಂಬತ್ತೈದರಲ್ಲಿ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಜನ ಹದಿನೈದು ವರ್ಷಗಳಿಂದ ಗುಡಿಸಲುಗಳು ಕಟ್ ಕಟ್ಕೊಂಡು ನಿವಾಸ ಮಾಡ್ತಾಯಿದ್ದಾರೆ. ಸೊ ಆದರೆ ಸರ್ಕಾರದವರು ಇಲ್ಲಿವರೆಗೂ ಗಮನ ಹರಿಸಿಲ್ಲ ಅದನ್ನು. ಸೊ ಅದಕ್ಕೋಸ್ಕರ ಅಲ್ಲಿ ನೊಂದಿರ್ತಕ್ಕಂಥ ದಲಿತ ಬಡ ಕುಟುಂಬಗಳು ಒಂದು ವಾರದ ಇಂಚೆ ಒಂದು ಸಭೆ ಸೇರಿ ಒಂದು ತೀರ್ಮಾನ ಕೈಗೊಂಡ್ರು. ಏನಂದರೆ, ನಾವು ಇಲ್ಲಿವರೆಗೂ ಆದರೂ ಈ ಒಂದು ನಿವಾಸಿಗಳಿಗೆ ನಮಗೆ ಒಂದು ಹಕ್ಕುಪತ್ರ ತಗೊಳಕ್ಕಾಗ್ತಾ ಇಲ್ಲ. ಅಲ್ಲಿರ್ತಕ್ಕಂಥ ಇಪ್ಪತ್ತೈದು ಎಕರೆ ಜಮೀನಲ್ಲಿ ಹದಿನೆಂಟು ಎಕರೆ ಜಮೀನನ್ನು ಈಗಾಗಲೇ ಎಲ್ಲ ಸರ್ಕಾರಿ ಸೌಲಭ್ಯಗಳಿಗಾಗಿ ಬರ್ಕೊಂಬಿಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಮಗೆ ಸೈಟು ಕೂಡ ಸಿಗೋ ಅಂಥ ಸೂಚನೆ ಕಾಣ್ತಾ ಇಲ್ಲ ಅಂತೇಳಿ ಇದಕ್ಕೆ ಮೂಲ ಪರಿಹಾರ doctor Baba Saheb Ambedkar, professor B ಕೃಷ್ಣಪ್ಪನವ್ರು ಹಾಕಿಕೊಟ್ಟಂಥ ಹೋರಾಟದ ಹಾದಿಯನ್ನು ಹಿಡಿದ್ರೆ ಮಾತ್ರ ಸಾಧ್ಯ ನಮಗೆ ಸೈಟು ಮತ್ತು ನಿವೇಶನ ಪಡೆದುಕೊಳ್ಳಲು ಸಾಧ್ಯ ಅನ್ನೋ ಒಂದು ನಿರ್ಧಾರ ತಗೊಂಡು ಅವರು ಈ ದಿವಸ ಕುಕ್ಕುಟೇಶ್ವರಿ ದೇವಸ್ಥಾನದಿಂದ ಗ್ರಾಮ ಪಂಚಾಯತಿ ಆವರಣದವರೆಗೆ ಪಾದ ಪಾದಯಾತ್ರೆ ಮೂಲಕ ಬಂದು ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬಂದು ನಮಗೆ ಆ ನಿವೇಶನದ ಪತ್ರವನ್ನು ಕೊಡೋದ್ರ ಜೊತೆಗೆ ನಮಗೆ ಆಶ್ವಾಸನೆ ಕೊಡೋದ್ರ ಜೊತೆಗೆ ಕಾನೂನುಬದ್ಧವಾಗಿ ಏನೇನೈತೋ ಅದನ್ನೆಲ್ಲವನ್ನು ನಿವಾರಣೆ ಮಾಡಿ ಅವರು ನಮಗೆ ಹಕ್ಕುಪತ್ರ ಕೊಡಬೇಕು ಅಂತೇಳಿ ಈ ದಿವಸ ಇಲ್ಲಿ ನಿರಂತರ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ ಅಲ್ಲಿನ ದಲಿತ ಬಡ ಕುಟುಂಬಗಳು. ಸರ್, ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರು. ನೀವು ಹೇಳೋದು ನಿಜ. ನಾವು ಕೇಳ್ತಾ ಇರೋದು ಶ್ರೀಮಂತ್ರಿ ಕೊಡ್ರಿ ಅಂತೇಳಿ ಕೇಳ್ತಾ ಇಲ್ಲ. ಆಮೇಲೆ ನಿವೇಶನ ರಹಿತರು ಅಂತೇಳಿ ಏನು ಈ ಕಾನೂನುಬದ್ಧವಾಗಿ ಏನು ಅವರಿಗೆ ಎಲಿಜಿಬಿಲಿಟಿ ಇರ್ಬೇಕಾ ಅಂಥರನ್ನ ನೀವು ಪಟ್ಟಿ ಮಾಡಿ ಫೈನಲ್ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇರೋದು. ನೀವು ಅದು ಒಂದು ಕಾರಣ ಇಟ್ಕೊಂಡು ಈಗ ಹದಿನೈದು ವರ್ಷದಿಂದ ನೀವು ಆ ಕೆಳಗಿನವ್ರು ಅಲ್ಲಿದ್ದಾರೆ, ಅಲ್ಲಿ ಸೈಟ್ ಇರೋರು ಇದ್ದಾರೆ, ಇದೇ ಒಂದು ಸಬೂಬನ್ನು ಹೇಳುತ್ತಾ ಇದೇ ಒಂದು ಕಾರಣವನ್ನು ಇಟ್ಕೊಂಡು ಮೇಯ್ನ್ ಕಾರಣ ಇಟ್ಕೊಂಡು ಅಲ್ಲಿ ನಿಜವಾಗಿರ್ತಕ್ಕಂಥ ದಲಿತ ಕುಟುಂಬಗಳಿಗೆ ಅನ್ಯಾಯ ಮಾಡೋದು ಎಷ್ಟು ಸರಿ? ತಾಲೂಕು ಆಡಳಿತ, ಜಿಲ್ಲಾಡಳಿತ.
ಅಲ್ಲ, ನಾವು ನಮ್ಮ ಎ ಬಿ ಸಿ ನ್ಯೂಸ್ ವತಿಯಿಂದ ಒಂದು ಮತ್ತು ಸಾರ್ವಜನಿಕ ದಲಿತರ ಕುಟುಂಬದ ಪರವಾಗಿ ನಾನು ಒಂದು ತಮಗೆ ಒತ್ತಾಯ ಮಾಡ್ತೇನೆ. ಯಾರು ನಿರ್ಗತಿಕ ಅವ್ರಿಗೆ ಸರಿಯಾಗಿ ಸಿಗುವಂಥದ್ದು ಆಗಬೇಕು. ಇಲ್ಲ ಅಂತಂದ್ರೆ ನಾವು ಕೂಡ ನಿಮ್ಮ ವಿರುದ್ಧ ಹೋರಾಟವನ್ನು ಮಾಡುವಂಥದ್ದು ಆಗ್ತದೆ. ಯಾಕಂತ ಹೇಳಿದ್ರೆ ಕೆಲವು ಅವ್ರಿಗೆ ಹಿಂದೆ ಬೆನ್ನೆಲುಬಾಗಿ ನಿಲ್ಲುವಂಥವ್ರು ಸ್ಥಿತಿ ಇಲ್ದಂಥವ್ರು ಕೂಡ ಈ ಮಹಿಳೆ ವರ್ಗ ಇದೆ. ಕೆಲವೊಬ್ರು ನಾಯಕರಾಗಿ ಗುರುತಿಸಿದಂಥ ನಿಮ್ಮ ಮುಖಂಡತ್ವದಲ್ಲಿ ಗುರುತಿಗಳು ಡಬ್ ಡಬಲ್ ಸೈಟ್ ತಗೊಂಡು, ಆದರೆ ಇಂಥ ಬಡ ವರ್ಗದವರಿಗೆ ಅನ್ಯಾಯ ಆಗುವಂಥ ಸ್ಥಿತಿ ಉದ್ಭವ. ನಿಮ್ಮ ಎಲ್ಲರೂ ತಿಳುವಳಿಕಸ್ಥರು ಇದ್ದೀರಿ ಇಲ್ಲಿ ಎಲ್ಲ ನಾಯಕ, ದಲಿತ ಕುಟುಂಬದ ನಾಯಕರು. ನೀವು ಯಾವುದೇ ಕಾರಣಕ್ಕೂ ಆ ಬಡ ದಲಿತ ಕುಟುಂಬದವರಿಗೆ ಅನ್ಯಾಯ ಆಗದ ರೀತಿ ನೋಡ್ಕೋಬೇಕು ಅಂತ ಹೇಳಿ ನಂದು ಕೂಡ ಮನವಿ ಇದೆ. ಅದಕ್ಕೆ ಉತ್ತರ ಕೊಡ್ಬೋದಾ ತಾವುಗಳು ಅಂತ?
ಅದು ತಾವು ಕೊಡ್ತೀವಿ ಸರ್. ನೀವೇನು ಕೇಳ್ತಿದಾರಲ್ಲ ಅದು ನೂರಕ್ಕೆ ನೂರು ಸತ್ಯ ಇದೆ. ನಾವು ಆ ಥರದ ಯಾವ ಫಲಾನುಭವಿಗಳಿಗೂ ನಾವು ಇಲ್ಲಿ ಸೈಟ್ ಕೊಡ್ರಿ ಅಂತೇಳಿ ನಾವು ಒತ್ತಡ ಹಾಕಿ ಕುತ್ಕೊಂಡಿಲ್ಲ. ನಾವು ಏನು ಕಾನೂನುಬದ್ಧವಾಗಿ ನಿಮ್ಮದು ರೂಲ್ಸ್ ಏನೈತಲ್ಲ ಆ ರೂಲ್ಸ್ ಪ್ರಕಾರ ನಮಗೆ ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ ಹೊರತು ಅದು ಬಿಟ್ಟರೆ ಬೇರೆ ಉದ್ದೇಶ ಏನಿಲ್ಲ. ನೀವು ಬೇರೆ ಬೇರೆ ಥರ ಏನಾರ ಅದನ್ನು ತಿಳ್ಕೊಂಡು ನೀವು ಮಾತಾಡಿದರೆ ಅದಕ್ಕೆ ನಾವು ಹೊಣೆಗಾರರಲ್ಲ. ನಿಮ್ಮ ಕಾನೂನು ಏನೈತೆ ನಿಮ್ಮ ಕಾನೂನನ್ನು ಇಂಪ್ಲಿಮೆಂಟ್ ಮಾಡಿರಿ, ನಮಗೆ ಹಕ್ಕುಪತ್ರ ಕೊಡ್ರಿ ಅಂತ ನಾವು ಕೇಳ್ತೀವಿ ಸರ್.
ರಾಜೀವ್ ಗಾಂಧಿ ಅಡಿ ಯೋಜನೆ ಅಡಿಯಲ್ಲಿ ಈ.
ದಲಿತ ಕುಟುಂಬ, ಅದು ಪುರುಷರು ಇರ್ಬೋದು, ಮಹಿಳೆಯರು ಇರ್ಬೋದು, ಯಾರು ನಿರ್ಗತಿಕರಿದ್ದಾರೆ, ಸರ್ಕಾರದ ಒಂದು ಒಂದನೇ ತಾರೀಕು, ಇದು ಏಪ್ರಿಲ್ ಒಂದನೇ ತಾರೀಕಿಂದ ಒಂದು ಸ್ಕೀಮ್ ಬಿಟ್ಟಿದೆ. ಮಹಾತ್ಮ ಗಾಂಧಿ ಯೋಜನೆ ಅಡಿಯಲ್ಲಿ ಯಾರು ಅಂದರೆ ಸೈಟ್ ಇದ್ದಂಥವರಿಗೆ, ನಿರ್ಗತಿಕರಿಗೆ ಆನ್ಲೈನಲ್ಲಿ ಅರ್ಜಿ ಹಾಕಿದರೆ ಅವರಿಗೆ ಅಕ್ಸೆಪ್ಟ್ ಮಾಡೋ ಅಂತ ಅವಕಾಶ ಆ ಗ್ರಾಮ ಪಂಚಾಯತಿ ಪಿ ಡಿ ಒ ಇರ್ಬೋದು ಮತ್ತು ಇ ಒ ಇರ್ಬೋದು, ಸಿ ಒ ಆದಿಯಾಗಿ ಕೂಡ ಅದು ನೀವು ಅರ್ಜಿ ಊರ್ಜಿತ ಆದರೆ ಅವ್ರಿಗೆ ಸೈಟ್ ಸಿಗುವಂಥದ್ದು ಆಗ್ತದೆ. ನೀವು ಆ ಕೆಲಸ ತಾವುಗಳು ಈಗ ಬಗ ಭಾಗದ ನಾಯಕರು ಕೂಡ ಇದ್ದೀರಿ, ತಾವುಗಳು ಮುಖಂಡರಾಗಿದ್ದೀರಿ. ತಾವು ಈ ದಲಿತ ಕುಟುಂಬದ ಏನು ನಿಮ್ಮ ಸಮುದಾಯ ಇದೆ, ಬಡ ವರ್ಗದವರಿಗೆ ಎಸ್ಪೆಷಲಿ ತಲೆ ಕೆಡಿಸಿ ನೀವೇ ಆನ್ಲೈನಲ್ಲಿ ಅರ್ಜಿಯನ್ನು ಹಾಕಿಸಿ ಎಷ್ಟು ಪ್ರಾಮಾಣಿಕತೆಯಿಂದ ಮಾಡುವಂಥದ್ದು ಕೆಲಸ ತಾವುಗಳು ಮಾಡ್ಬೋದಾ ಕೊನೆಯದಾಗಿ ಅಂತೇಳಿ?
ಖಂಡಿತ ಸರ್, ನಾವು ನೂರಕ್ಕೆ ನೂರು ನೀವೇನು ಹೇಳ್ತಾ ಇದ್ದೀರಲ್ಲ, ನಾವು ನಾಳೆಯಿಂದನೇ ಆನ್ಲೈನ್ ವೆಬ್ಸೈಟ್ ಸರಿ ಮಾಡಿ ಇಲ್ಲೇ ಗ್ರಾಮ ಪಂಚಾಯತಿಯಲ್ಲೇ ನಾವು ಯಾರ್ಯಾರು ಬಡವರು ಇದ್ದಾರೋ ಎಲ್ಲರಿಗೂ ಕೂಡ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನಿವೇಶನ ರೈತರಿಗೆ ನಾವು ಆನ್ಲೈನಲ್ಲಿ ಮಾಡ್ತೀವಿ. ಒಂದು ಸೆಕೆಂಡು. ಇನ್ನೊಂದು ವಿಶೇಷವಾಗಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡೋದು ಏನಂತ ಹೇಳಿದರೆ, ಈಗ ಕರ್ನಾಟಕ ರಾಜ್ಯ ಸರ್ಕಾರದವರು ಇನ್ನೊಂದು ವಾರದೊಳಗಡೆ ಆಗಿ ಎಲ್ಲ ಅಧಿಕಾರಿಗಳು ನಾಗಮೋಹನ್ ದಾಸ್ ಅವರ ಆಯೋಗ ಏನಿದೆಯಾ ಆ ಆಯೋಗದವರು ಎಲ್ಲ ಹಳ್ಳಿಗಳಿಗೂ ಬರ್ತಾಯಿದ್ದಾರೆ. ಏನಂತ ಹೇಳಿದರೆ ಸಮೀಕ್ಷೆ ಮಾಡೋಕ್ಕೆ ಬರ್ತಾಯಿದ್ದಾರೆ, ದತ್ತಾಂಶವನ್ನು ಸಂಗ್ರಹಣೆ ಮಾಡೋಕ್ಕೆ ಬರ್ತಾಯಿದ್ದಾರೆ. ಸೊ ನಮ್ಮೆಲ್ಲ ಹೊನ್ನಾಳಿ, ನ್ಯಾಮತಿ, ಅವಳಿ ತಾಲೂಕಿನ ಎಲ್ಲ ನಮ್ಮ ಮಾದಿಗ ಸಮಾಜದ ಕುಟುಂಬಗಳು ನಿಮಗೆ ಸರ್ವೆ ಮಾಡೋಕ್ಕೆ ಬಂದಾಗ ಅಲ್ಲಿ ಆದಿ ಕರ್ನಾಟಕ ಅಂತ ನಾವು ಹೆಸರು ಬರ್ಸಿರ್ಬೋದು, ಅಥವಾ ಆದಿ ದ್ರಾವಿಡ ಅಂತ ಬರ್ಸಿರ್ಬೋದು, ಆದಿ ಆಂಧ್ರ ಅಂತ ಬರ್ಸಿರ್ಬೋದು, ಎಲ್ಲರೂ ಕೂಡ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಬರ್ತಾರೆ ಸಮೀಕ್ಷೆ ಮಾಡೋಕ್ಕೆ. ಅದರಿಂದ ತುಂಬ ಅನುಕೂಲ ಆಗ್ತೈತೆ ನಮ್ಮ ಮಾದಿಗ ಸಮಾಜದವರಿಗೆ. ಮನೆಗೆ ಬಂದಂಥ ಸಂದರ್ಭದಲ್ಲಿ ನಿಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಅವರು ಕೆ ಅಧಿಕಾರಿಗಳು ಏನು ಕೇಳ್ತಾರೆ ಅದನ್ನ ಹೇಳ್ಬೇಕು. ಜೊತೆಗೆ ನಮ್ಮ ಜಾತಿಯನ್ನು ಮಾದಿಗ ಅಂತೇಳಿ ಬರ್ಸ್ಬೇಕು ಅಂತೇಳಿ ನಾನು ಈ ಒಂದು ಎ ಬಿ ಸಿ ನ್ಯೂಸ್ ಮೂಲಕ ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕಿನ ನಮ್ಮ ಮಾದಿಗ ಸಮಾಜದ ಕುಟುಂಬಗಳಿಗೆ ಒತ್ತಾಯಿಸ್ತಾ ಇದ್ದೇನೆ. ಜೊತೆಗೆ ಏನಂತ ಹೇಳಿದ್ರೆ ಸರ್, ಈ ಒಂದು ದತ್ತಾಂಶವನ್ನು ಶೇಖರಣೆ ಮಾಡಿದರೆ ಇನ್ನು ಎರಡು ತಿಂಗಳೊಳಗಡೆ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ನಾಗಮೋಹನ್ ದಾಸ್ ಅವರು ಹೇಳಿದ್ದಾರೆ, ಮತ್ತು ಕ್ಯಾಬಿನೆಟಲ್ಲಿ ಸಚಿವ ಸಂಪುಟದಲ್ಲಿ ತೀರ್ಮಾನ ಆಗಿದೆ. ಅದರಿಂದ ನಮ್ಮ ಮಾದಿಗ ಸಮಾಜಕ್ಕೆ ಇಲ್ಲಿಂದ ಏನು ಸುಮಾರು ಎಪ್ಪತ್ತು ವರ್ಷಗಳಿಂದ ಏನು ವಂಚಿತ ಆಗಿದ್ರೋ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಉದ್ಯೋಗದಲ್ಲಿ, ರಾಜಕಾರಣದಲ್ಲಿ ಎಲ್ಲದರಲ್ಲೂ ಏನು ನಮ್ಮ ಸಮಾಜ ವಂಚಿತರಾಗಿದ್ದರ ಅವರಿಗೆ ಸುಮಾರು ಸಿಕ್ಸ್ ಪರ್ಸೆಂಟು ಅಂದರೆ ನೂರಕ್ಕೆ ಆರು ಜನ ನಮ್ಮಲ್ಲಿ ಎಲ್ಲ ಸೌಲಭ್ಯಗಳನ್ನು, ಶಿಕ್ಷಣದಲ್ಲಿ ಎಲ್ಲ ಸೌಲಭ್ಯವನ್ನು ತಗೊಂತಾರೆ. ಹಾಗಾಗಿ ದಯಮಾಡಿ ನಮ್ಮ ಎಲ್ಲ ಸಮಾಜದ ಸೋದರಗಳು ಈ ಒಂದು ಮನೆ ಬಾಗಿಲಿಗೆ ಅಧಿಕಾರಿಗಳು ಬಂದಾಗ ಎಲ್ಲರೂ ಕೂಡ ನಮ್ಮ ಸಮಾಜದ ಹೆಸರನ್ನು ಮಾದಿಗ ಅಂತೇಳಿ ಬರ್ಸ್ಬೇಕಾಗಿ ಎ ಬಿ ಸಿ ನ್ಯೂಸ್ ಮೂಲಕ ನಾನು ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಇಂದಿನ ಹೋರಾಟ ಇಂದಿನ ಹೋರಾಟ ಇಲ್ಲಿಗೆ ಇಂದಿಗೆ ಇಂದಿಗೆ ಕೊನೆ.
ಆಗ್ತದೋ ಅಥವಾ ನಿಮ್ಮ ಸಿ ಇ ಒ ಬರುವವರಿಗೆ ಹೋರಾಟ ಚಲಾವಣೆಯಲ್ಲಿ?
ನಾನು ನಿಮ್ಮ ಎ ಬಿ ಸಿ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ದಾವಣಗೆರೆ ಜಿಲ್ಲೆ ಮತ್ತು ಆ, ಜಿಲ್ಲಾ ಪಂಚಾಯತಿ ಸಿ ಒ ಆಗಿರ್ತಕ್ಕಂಥ ಸುರೇಶ್ ಅವರಿಗೆ ಆ, ನಾನು ಬರೋವರೆಗೂ ಈ ಒಂದು ಕಾರ್ಯಕ್ರಮವನ್ನು ರದ್ದುಪಡಿಸೋ ಒಂದು ವ್ಯವಸ್ಥೆನೇ ಇಲ್ಲ ಅಂತೇಳಿ ಆ, ನಿಮ್ಮ ಎ ಬಿ ಸಿ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಿ ಒ ಅವರಿಗೆ ಆ, ಮನವಿ ಮಾಡಿಕೊಳ್ತಾ ಇದ್ದೇನೆ.
ಶಾಂತಿ ರೀತಿಯಿಂದ ಹೋರಾಟ.
ಶಾಂತಿ ರೀತಿಯಿಂದ ನಮ್ಮ ಹೋರಾಟವನ್ನು ನಡೆಸ್ಕೊಂಡು ಹೋಗ್ತೀವಿ. ಯಾಕೆಂದರೆ ಕರ್ನಾಟಕ ದಲಿತ ಸಂಘರ್ಷ ಇರ್ಬೋದು ಇರ್ಬೋದು ಅಥವಾ ನಮ್ಮ ಒಳ ಮೀಸಲಾತಿ ಹೋರಾಟ ಸಮಿತಿ ಇರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿವರೆಗೂ ಯಾವುದೇ ಥರದ ಅಹಿತಕರ ಘಟನೆಗಳನ್ನು ನಾವು ನಡೆಸಿಲ್ಲ. ಸೊ ಹಂಗಾಗಿ ನಾವು ಶಾಂತಿಯುತವಾಗಿ ಮಾನ್ಯ ಆ, ತಾಲೂಕು ವೃತ್ತ ನಿರೀಕ್ಷಕ ಇರ್ತಕ್ಕಂಥ ಸುನೀಲ್ ಕುಮಾರ್ ಅವರು ನಮಗೆ ಹೇಳಿದ್ದಾರೆ, ನೀವು ಶಾಂತಿ ರೀತಿಯಿಂದ ಒಂದು ವಾರದ ಒಂದು ವಾರದೊಳಗಡೆ ಒಂದು ವಾರ ತನಕ ಕೇಳಿ ನೀವು ಪ್ರತಿಭಟನೆ ಮಾಡಿರಿ, ನಮ್ಮ ಸಂಪೂರ್ಣ ಸಹಕಾರ ಇರುತ್ತೆ, ಪೊಲೀಸ್ ಇಲಾಖೆ ನಾವು ಸಂಪೂರ್ಣ ನಿಮಗೆ ರಕ್ಷಣೆ ಕೊಡ್ತೀವಿ, ಯಾವುದೇ ಥರದ ಅಹಿತಕರ ಘಟನೆಗಳಿಗೆ ಅವಕಾಶ ಮಾಡಿಕೊಡ್ಬೇಡ್ರಿ ಅಂತೇಳಿ ಹೇಳಿದ್ದಾರೆ. ನಾವು ಅವ್ರ ಮಾತಿಗೆ ಬದ್ಧರಾಗಿ ಮೊನ್ನೆ ಡಿ ವೈ ಎಸ್ ಪಿ ಆಗಿರ್ತಕ್ಕಂಥ ಶ್ಯಾಮ್ ವರ್ಗೀಸ್ ಅವರು ಕೂಡ ನಮ್ಮ ಜೊತೆಗೆ ಮಾತಾಡಿದ್ದಾರೆ. ಅವರು ಕೂಡ ನಿಮ್ಮಿಂದ ಸಂಪೂರ್ಣ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ನಮಗೆ ಮಾನ್ಯ ಜಿಲ್ಲಾಧಿಕಾರಿ ಸಿ ಒ ಆಗಿರ್ತಕ್ಕಂಥ ಸುರೇಶ್ ಇಟ್ನಾಳ್, ಜಿಲ್ಲಾ ಪಂಚಾಯತ್ ದಾವಣಗೆರೆ ಬಂದು ನಮ್ಮ ಸಮಸ್ಯೆ, ನಮ್ಮ ಬೇಡಿಕೆಗಳನ್ನು ಈಡೇರಿಸೋವರೆಗೂ ನಾವು ಪ್ರತಿಭಟನೆಯನ್ನು ಕೈ ಬಿಡುವುದಿಲ್ಲ ಅಂತೇಳಿ ನಿಮ್ಮ ಎ ಬಿ ಸಿ ಮೂಲಕ ನಾನು ಅವ್ರಿಗೆ ಮನವಿ ಮಾಡಿಕೊಳ್ತಾ ಇದ್ದೇನೆ. ಓಕೆ.